ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಮ್ಮ ಅಕ್ಕ ಹೊಸ recipe ನ ಶೇರ್ ಮಾಡ್ತಾ ಇದ್ದಾಳೆ. ಹಾಗಲಕಾಯಿ ಗೊಜ್ಜು ಮತ್ತು ಅಕ್ಕಿ ರೊಟ್ಟಿ ಶೇರ್ ಮಾಡ್ತಾ ಇದ್ದಾಳೆ. ಹೊಸ recipe ಇದು. ಹಾಗಲಕಾಯಿ ಗೊಜ್ಜಲ್ಲಿ ತುಂಬ ವೆರೈಟಿ ಹಾಗಲಕಾಯಿ ಗೊಜ್ಜು ಹೇಗೆ ಮಾಡ್ತಾಳೆ ಅಂತ ನಾವು ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀವಿ. ಬೇಕು ಅಂದರೆ ನಾನು ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾಳೆ. ಇದು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಆ ಮಸಾಲೆ ಪೌಡ್ರನ್ನ ಹಾಕ್ತಾಳೆ. ಇವಾಗ ಮಸಾಲೆ ಪೌಡ್ರು ರೆಡಿ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಸಾಮಗ್ರಿ ಎಲ್ಲನೂ ರೆಡಿ ಮಾಡಿಟ್ಕೊಂಡು ಒಂದು ಪಾತ್ರೆ ತೊಗೊಂಡಿದ್ದಾಳೆ. ಒಂದು ಬಾಣಲಿಗೆ ಸ್ವಲ್ಪ ಬೇಕು ಅಂದರೆ ನೀವು ಎಣ್ಣೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಹುರ್ಕೋಬೋದು. ಸ್ವಲ್ಪ ಕಡಲೆ ಬೀಜ ಹಾಕಿದ್ದಾಳೆ. ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಸ್ವಲ್ಪ ಹುರ್ಕೊಂಡಿದ್ದಾಳೆ. ಮತ್ತು ಕಡಲೆ ಬೀಜನೂ ಹುರ್ಕೊಂಡಿದ್ದಾಳೆ. ಹಾಗೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಕೂಡ ಹಾಕಿದ್ದಾಳೆ. ಇದೆಷ್ಟೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಬಿಸಿ ಮಾಡ್ಕೋಬೇಕು. ತುಂಬ ಡೀಪಾಗಿ ಏನು ಫ್ರೈ ಮಾಡ್ಕೊಳ್ಳೋ ಅಗತ್ಯ ಏನಿಲ್ಲ. ಹಾಗೆ ಸ್ವಲ್ಪ ಚಕ್ಕೆ ಲವಂಗ, ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಚಕ್ಕೆ ಲವಂಗನೂ ಅಷ್ಟೇ, ಫ್ಲೇವರ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಒಂದು 4. ಆಮೇಲೆ ಸ್ವಲ್ಪ ಬಿಳಿ ಎಳ್ಳು, ಇದಿಷ್ಟು ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಒಟ್ಟಿಗೆ ಎಲ್ಲ ಹಾಕ್ಕೊಂಡು ಹುರ್ಕೋಬೇಡಿ, ಒಂದೊಂದೇ ಒಂದೊಂದೇ ಹಾಕಿ ರುಬ್ಕೊಳ್ಳಿ. ಇಲ್ಲಿ ಫಸ್ಟು ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಒಂದೊಂದೇ ಒಂದೊಂದೇ ರುಬ್ಕೊಂಡು ಸ್ವಲ್ಪ ಒಂದೆರಡೆರಡು ಕಾಳು ಮೆಂತ್ಯ ಹಾಕಿ ಒಂದು ಸ್ವಲ್ಪ ಒಂದೇ ಒಂದು ಟೀ ಸ್ಪೂನಷ್ಟು ಧನ್ಯ, ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಫುಲ್ಲು ಡೀಪಾಗಿ ಫ್ರೈ ಮಾಡ್ಕೋಬಾರ್ದು, ಲೈಟಾಗಿ ಫ್ರೈ ಮಾಡ್ಕೋಬೇಕು. ಬೇಕು ಅಂದರೆ ನೀವು ಸಪ್ರೇಟ್ ಸಪ್ರೇಟಾಗಾದರೂ ಫ್ರೈ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಒಟ್ಟಿಗೆ ಕೂಡ ಫ್ರೈ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದಾಳೆ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಂದು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದೇನು ಖಾರ, ಬ್ಯಾಡಗಿ ಮೆಣಸಿನ್ಕಾಯಿ ಏನು ಖಾರ ಇರಲ್ಲ, ಸ್ವಲ್ಪ ಕಲರ್ ಬರುತ್ತೆ, ಟೇಸ್ಟ್ ಬರುತ್ತೆ ಅಷ್ಟೇ. ಬೇಕು ಅಂದರೆ ನೀವು ಒಣಮೆಣ್ಸು ಬರುತ್ತಲ್ಲ, ಅದನ್ನು ಬೇಕಾದರೂ ಹಾಕ್ಕೋಬೋದು. ನೆಕ್ಸ್ಟ್ ಇವಾಗ ಹಾಗಲಕಾಯಿನ ಎಲ್ಲ ಚೆನ್ನಾಗಿ ಕಟ್ ಮಾಡಿ ಇವಾಗ ವಾಶ್ ಮಾಡ್ಕೊತಾ ಇದ್ದಾಳೆ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ವಾಶ್ ಮಾಡ್ಕೊಂಡಿದ್ದಾಳೆ. ಇವಾಗ ನೆಕ್ಸ್ಟು ಇವಾಗ ಮಿಕ್ಸಿ ಜಾರ್ಗೆ ಇವಾಗ ಏನು ಹುರ್ಕೊಂಡಿದ್ಲಲ್ಲ ಮಸಾಲೆ, ಅದನ್ನೆಲ್ಲ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತಾ ಇದ್ದಾಳೆ. ಇದಕ್ಕೆ ನೀರು ಹಾಕಬಾರ್ದು, ಇದು ತರ್ತರಿಯಾಗಿ ಆದರೂ ರುಬ್ಕೋಬೋದು, ಇಲ್ಲಾಂದರೆ ಫುಲ್ ಮಿಕ್ಸ್ ಫುಲ್ ಪೌಡ್ರ್ ಥರನಾದರೂ ಮಾಡ್ಕೋಬೋದು. ಇಲ್ಲಿ ನಾವು ಫುಲ್ ಪೇಸ್ಟ್ ಫುಲ್ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಎಷ್ಟು ದಿನ ಬೇಕಾದರೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು ಇದನ್ನು. ಇಷ್ಟನ್ನ ರುಬ್ಬಿಟ್ಕೊಂಡಿದ್ದಾಳೆ. ನೀರು ಹಾಕಬಾರ್ದು, ನೀರು ಹಾಕ್ದಂಗೆ ನೀವು ರುಬ್ಬಿಟ್ಕೋಬೇಕು. ನೆಕ್ಸ್ಟ್ ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದಾಳೆ, ಸ್ವಲ್ಪ ಎಣ್ಣೆ ಹಾಕಿದ್ದಾಳೆ. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಇವಾಗ ಹಾಗಲಕಾಯಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತಕ್ಕೋತಾಳೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟಾಗಿ ತೊಗೊಂಡು ಆಮೇಲೆ ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ. ಇವಾಗೆಲ್ಲ ಚೆನ್ನಾಗಿ ವಾಶ್ ಮಾಡಿದ್ಲಲ್ಲ, ಅದನ್ನೆಲ್ಲ ಹಾಕೋತಾ ಇದ್ದಾಳೆ ಕುಕ್ಕರ್ಗೆ. ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಆಲ್ಮೋಸ್ಟ್ ಇದರಲ್ಲೇ ಸ್ವಲ್ಪ ಕಾಲು ಒಂದು ಅರ್ಧ ಪರ್ಸೆಂಟಷ್ಟು ಇದರಲ್ಲೇ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾಳೆ. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊತಾಳೆ. ಬೇಕು ಅಂದರೆ ನೀವು ಅರಿಶಿನ ಹಾಕಿ, ಉಪ್ಪು ಅರಿಶಿನ ಹಾಕ್ಬಿಟ್ಟು ಬೇಕಾದರೆ ನೀವು ಫ್ರೈ ಮಾಡ್ಕೋಬೋದು.
ನೋಡಿ, ಸಪ್ರೇಟಾಗಿ ತೆಗಿತಿದ್ದಾಳೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಮನೆಯಲ್ಲಿ. ನೆಕ್ಸ್ಟ್ ಅದೇ ಕುಕ್ಕರ್ಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡು ಕರಿಬೇವು, ಹಸಿಮೆಣ್ಸಿಕಾಯಿ ಬೇಕು ಆದರೂ ಹಾಕ್ಕೋಬೋದು ನೀವು, ಒಣಮೆಣ್ಸು ಕೂಡ ಹಾಕ್ಕೋಬೋದು, ಇಲ್ಲ ಬ್ಯಾಡಗಿ ಮೆಣ್ಸಿಕಾಯಿ ಕೂಡ ಹಾಕ್ಕೋಬೋದು. ಒಂದು ಎರಡು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿದ್ದಾಳೆ, ಮತ್ತು ಸ್ವಲ್ಪ ಈರುಳ್ಳಿ ಹಾಕಿದ್ದಾಳೆ, ಹಾಗೆ ಒಣಮೆಣ್ಸು ಕೂಡ ಹಾಕಿದ್ದಾಳೆ. ಕರಿಬೇವು ಇದಿಷ್ಟೆಲ್ಲ ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಡೀಪ್ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾಳೆ. ನಾನು ಬೆಳ್ಳುಳ್ಳಿ ಕೂಡ ಕಟ್ ಮಾಡಿ ಹಾಕಿದ್ದಾಳೆ ಅದರಲ್ಲಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಜ್ಜಿ ಕ್ರಷ್ ಮಾಡಿ ಹಾಕಿರೋದು ಫ್ರೆಶ್ ಆಗಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಕ್ರಷ್ ಮಾಡಿ ಹಾಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದೆಲ್ಲ ಫ್ರೈ ಆದಮೇಲೆ ಟೊಮೊಟೊ ಕೂಡ ಆ್ಯಡ್ ಮಾಡ್ತಾ ಇದ್ದಾಳೆ. ಇವಾಗ ಒಂದೆರಡು ಟೊಮೊಟೊ ಕೂಡ ಆ್ಯಡ್ ಮಾಡಿದ್ದಾಳೆ. ಟೊಮೊಟೊ ನಿಮಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಉಪ್ಪು ಅರಿಶಿನ ಏನಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಅಂದರೆ ಬೇಗ ಸ್ಮ್ಯಾಶ್ ಆಗುತ್ತೆ, ಈರುಳ್ಳಿ ಮತ್ತು ಟೊಮೊಟೊ ಬೇಗ ಸ್ಮ್ಯಾಶ್ ಆಗುತ್ತೆ ಅಂತ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ, ಉಪ್ಪು ಮತ್ತು ಅರಿಶಿನ ಹಾಕೋದು ಅಷ್ಟೇ. ಇದಿಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಪ್ಷನಲ್ಲಿ ನಿಮಗೆ ಉಪ್ಪು ಅರಿಶಿನ ನೀವು ಆಮೇಲೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಫಸ್ಟೇ ಬೇಕಾದರೂ ಹಾಕ್ಕೋಬೋದು. ನಾವು ಏನಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಮೊದಲೇ ಹಾಕ್ತೀವಿ ಅಂದರೆ ಟೊಮೊಟೊ ಸ್ವಲ್ಪ ಬೇಗ ಸ್ಮ್ಯಾಶ್ ಆಗುತ್ತೆ ಅಂತ ಅಷ್ಟೇ. ನೆಕ್ಸ್ಟ್ ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರೋ ಹಾಗಲಕಾಯಿನೂ ಕೂಡ ಇವಾಗ ಕುಕ್ಕರ್ಗೆ ಹಾಕ್ತಾ ಇದ್ದಾಳೆ, ಟೊಮೊಟೊ ಎಲ್ಲ ಸ್ಮ್ಯಾಶ್ ಆದಮೇಲೆ. ನೆಕ್ಸ್ಟ್ ಇವಾಗ ನಾವು ಏನು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಮಸಾಲೆ ಪೌಡರು, ಅದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಮಸಾಲೆ ಪೌಡರು ನಾವು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ. ನಾವು ಹಾಗಲಕಾಯಿ ಗೊಜ್ಜು ಮಾಡಬೇಕು ಅಂದಾಗ ಇದನ್ನು ಈ ಪೌಡ್ರನ್ನ ಹಾಕ್ಕೋತೀವಿ ನಾವು. ನಿಮಗೆ ಪೌಡ್ರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ಮಸಾಲೆ ತುಂಬ ಜಾಸ್ತಿ ಆಗಿಬಿಟ್ರೆ ತುಂಬ ಚೆನ್ನಾಗಿರಲ್ಲ, ಎಲ್ಲ ಮಸಾಲೆನೂ ಹಾಕ್ಬಿಟ್ರೆ. ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀರು ಕೂಡ ಹಾಕ್ಕೊಳ್ಳಿ. ಎಷ್ಟು ಬೇಕಷ್ಟು ನೀರು, ನಿಮಗೆ ಗಟ್ಟಿಗೆ ಬೇಕಾ ಇಲ್ಲ ತೆಳ್ಳಗೆ ಬೇಕಾ ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ ನೀರು. ನೆಕ್ಸ್ಟು ಇವಾಗ ಸ್ವಲ್ಪ ಹುಣಸೆ ರಸ ಕೂಡ ಹಾಕ್ತಾ ಇದ್ದಾಳೆ. ಮೈನ್ ಇದಕ್ಕೆ ಹುಣಸೆ ರಸನೇ, ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆ ರಸ ಇದಿಷ್ಟು ಹಾಕಿ ನೋಡಿ. ಸ್ವಲ್ಪ ಬೆಲ್ಲ ಹಾಕಿದ್ದಾಳೆ, ಒಂದು ಸ್ಪೂನಷ್ಟು ಬೆಲ್ಲ. ಹುಣಸೆ ರಸ ಸ್ವಲ್ಪ ಜಾಸ್ತಿನೇ ಹಾಕಿದ್ದಾಳೆ, ಯಾಕಂದರೆ ಕಹಿ ಬರಲ್ಲ ಅಂತ. ಹಾಗಲಕಾಯಿ ಸ್ವಲ್ಪ ಕಹಿ ಇರುತ್ತಲ್ವ, ಈ ಥರ ಮಾಡ್ಕೊಂಡು ತಿಂದರೆ ಕಹಿ ಅನ್ನೋದೇ ಇರಲ್ಲ. ಬೇಕಾದರೆ ಒಂದ್ಸಲ ನೀವು ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕಿದ್ದಾಳೆ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 2 ವಿಷಲ್ ಹಾಕಿಸಿದ್ರೆ ಸಾಕು, ತುಂಬ ಚೆನ್ನಾಗಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಮೇಲೆ, ತುಂಬ ಚೆನ್ನಾಗಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪನೂ ಕಹಿ ಅನ್ನೋದೇ ಇರಲ್ಲ, ಯಾಕಂದರೆ ಹುಣಸೆ ರಸ ಮತ್ತು ಬೆಲ್ಲ ಹಾಕಿರ್ತೀವಲ್ಲ, ಹುಣಸೆ ರಸ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಹಿ ಬರಲ್ಲ, ಸ್ವಲ್ಪ ಬೆಲ್ಲನೂ ಅಷ್ಟೇ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಹಿ ಬರಲ್ಲ. ಬೆಂಡೆಕಾಯಿ ಪಲ್ಯ ಮತ್ತು ಹಾಗಲಕಾಯಿ ಗೊಜ್ಜು ಕೂಡ ರೆಡಿ ಆಯಿತು. ನಮ್ಮಪ್ಪ ಹಾಗಲಕಾಯಿ ಗೊಜ್ಜು ತಿನ್ನಲ್ಲ, ಅದಕ್ಕೆ ಅವ್ರಿಗೆ ಬೆಂಡೆಕಾಯಿ ಪಲ್ಯ ಮಾಡಿಕೊಟ್ಟಿದ್ವಿ. ಅವ್ರಿಗೆ ಈ ಥರ ಮಾಡಿಕೊಟ್ರೆ ಬರೀ ಬೆಂಡೆಕಾಯಿನ ಡೀಪ್ ಫ್ರೈ ಮಾಡಿ ಹಾಕಿ ಕೊಟ್ಟಿರೋದಷ್ಟೇ ಅವ್ರಿಗೆ. ನೋಡಿ, ಇದು ಏನೂ ಹಾಕಿಲ್ಲ, ಬರೀ ಬೆಂಡೆಕಾಯಿನ ಡೀಪ್ ಫ್ರೈ ಮಾಡಿ ಈರುಳ್ಳಿ ಒಗ್ಗರಣೆ ಹಾಕಿ ಡೀಪ್ ಫ್ರೈ ಮಾಡಿರೋದಷ್ಟೇ ಬೆಂಡೆಕಾಯಿನ. ತುಂಬ ಚೆನ್ನಾಗಾಗುತ್ತೆ, ಒಂದ್ಸಲ ಟ್ರೈ ಮಾಡಿ. ಹಾಗೆ ನಮ್ಮ ಬಂಗಾರಿಗೆ ಪಾರ್ಕಿಗೆ ಕರ್ಕೊಂಡು ಹೋಗಿದ್ವಿ, ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ಹೊಸಬ್ರು ಏನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಫುಲ್ಲು ನೋಡಿ, ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡ್ದಂಗೆ ನೋಡಿ.
ಬಾ, ನಾನು ಹೋಗ್ತೀನಿ ನೋಡೀಗ.
ಈ ಕಡೆ ಬಾ.
ಇಲ್ಲ, ಸತ್ತರ ಕಣೋ, ಇಂದ ಸತ್ತೋದು. ಇಂದ ಸತ್ತು.
ನೀನು ಹಾಕು ಚಿನ್ನ, ಅಲ್ಲಿ ಆ ತೂತಲ್ಲಿ ಹಾಕು, ಅಲ್ಲಿ ಆ ತೂತಲ್ಲಿ ಹಾಕು. ಆ ಹೋಲ್ಸಲ್ಲಿ ಹಾಕು. ಸಾಕು ಬಾ ಇವಾಗ. ಹ್ಞೂ ಹ್ಞೂ ಬೀಳು ಬೀಳು, ನಿಧಾನಕ್ಕೆ ಹೋಗು.
ನೀನೊಂದ್ಸರಿ ಆಡು. ಹ್ಞೂ, ಅಲ್ಲೇ ಅವ್ರ ಅಮ್ಮನ ತಗೊಂಡು ಹೋಗು. ನೀನು ಹೋಗು.
ಅದಾಗಲ್ಲ ಬಿಡಪ್ಪ, ಬಾ ಬಾ, ಅದಾಗಲ್ಲ. ಅದಾಡ್ಬೇಕು ಇಲ್ಲಿ.
ತಿರುಗಿಸ್ಕೊ.
ಕುತ್ಕೋ.
ಹಂಗೆ ತಿರುಗಿ ತಿರುಗಿ. ಹೈಸಾ. ತಿರುಗಿಸ್. ನಾವು ಮೊಬೈಲ್.
ಬಾ ಇಲ್ಲಿ ಬಾ.
ನಡಿ, ಹಿಂದ್ ನಡಿ.
ಗಾಡಿ ಕುತ್ಕೋ ಬಾ ಇಲ್ಲಿ, ಗಾಡೀಲಿ ತಗೋ ಗಾಡಿ. ಹೋಗಿ ಕುತ್ಕೋ, ಇಲ್ಲಿ ಕುತ್ಕೋ. ಬಾ ಈ ಕಡೆ. ಈ ಕಡೆ ಬಾ, ಈ ಕಡೆ ಬಾಪ್ಪ. ಆಡು, ಅದ್ರಲ್ಲೇ ಆಡು, ಅದ್ರಲ್ಲೇ ಆಡು.